ಹಲೋ, ಹಾಯ್, ನಮಸ್ತೆ. ಇವತ್ತು ನಾನು ಶುಂಠಿಗೆ ಸ್ಪ್ರೇ ಮಾಡಬೇಕು, ಅದಕ್ಕೆ ಆಮ್ಲ ತೊಗೊಬಂದಿದ್ದೀನಿ. ಸೊ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನೆಕ್ಸ್ಟ್ ಸ್ಪ್ರೇ ಮಾಡುವಾಗ ನಾನು ಆಮ್ಲ ಜೊತೆಗೆ ಮಾಡ್ತೀನಿ ಅಂತೇಳಿ. ಫಸ್ಟ್ ಫಸ್ಟ್ ಅಂದರೆ ಟೂ ಟೈಮ್ಸ್ ನಾನು ಲಿಂಡನ್ ಸ್ಪ್ರೇ ಮಾಡಾಗಿದೆ. ಸೊ ಲಿಂಡನ್ನು ಅಷ್ಟು ಶುಂಠಿಗೆ ಎಫೆಕ್ಟಿವ್ ಆಗುತ್ತೆ, ಬಟ್ ಆಮ್ಲ ಆದರೆ ಬೆಸ್ಟ್ ಅಂತ ಯಾರೋ ಸಜೆಷನ್ ಮಾಡಿದ್ರು. ಸೊ ಹಾಗಾಗಿ ನಾನು ಆಮ್ಲನ ಸೊ ತೊಗೊಬಂದಿದ್ದೀನಿ ನೋಡಿ. ಇದನ್ನೇ ಇದು ಹತ್ತತ್ರ ಮೂರಿಂದ ನಾಲ್ಕು ಕ್ಯಾನಿಗಾಗುತ್ತೆ. ಸೊ ಅದಕ್ಕೆ ನಾನು ಇವಾಗ ಈ ಒಂದು ಆಮ್ಲ ಜೊತೆಗೆ ನಾಲ್ಕು ಕ್ಯಾನ್ನಷ್ಟು ನಾನು ಮಿಕ್ಸ್ ಮಾಡ್ಕೋತೀನಿ. ಈಗ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಬೇಕು ಇವಾಗ. ಇವಾಗ ಸದ್ಯಕ್ಕೆ ಒಂದು ತ್ರೀ ಡೇಸಿಂದ ಮಳೆ ಇಲ್ಲ. ಸೊ ಹಾಗಾಗಿ ಶುಂಠಿ ಕೂಡ ದಟ್ಟವಾಗಿ ಬೆಳೆದಿರುತ್ತೆ, ಕಂದುಗಳು ಜಾಸ್ತಿ ಆಗಿದ್ದಾವೆ. ಹತ್ತತ್ರ ಈಗ ಆಲ್ರೆಡಿ ಮೂರು ಮೂರುವರೆ ತಿಂಗಳಷ್ಟರಲ್ಲಿ ಒಂದು ಇಪ್ಪತ್ತು ಕಂದು, ಇಪ್ಪತ್ತು ಇಪ್ಪತ್ತೈದರ ಕಂದು ಅಷ್ಟು ಬಂದಿದ್ದಾವೆ. ಸೊ ಹಾಗಾಗಿ ಸ್ಪ್ರೇ ನಾವೇನು ಫಸ್ಟ್ ಮಾಡ್ತಾ ಇದ್ವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಔಷಧಿಯನ್ನು ತಗೊಳುತ್ತೆ. ಏಕೆ ಅಂತ ಹೇಳಿದ್ರೆ ಅದು ಮಂದವಾಗಿರೋದ್ರಿಂದ ಸ್ಲೋ ಆಗುತ್ತೆ ಸ್ಪ್ರೇ. ಸೊ ಹಾಗಾಗಿ ಔಷಧಿ ಕೂಡ ಜಾಸ್ತಿ ತಗೊಳ್ಳೋ ಅಂಥ ಪರಿಸ್ಥಿತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆವಾಗ್ಲಿಗೂ ಇವಾಗ್ಲಿಗೂ ಸ್ವಲ್ಪ ಜಾಸ್ತಿ, ಒಂದು ಕ್ಯಾನ್ ಜಾಸ್ತಿ ಮಾಡ್ಕೋಬೇಕಾಗತ್ತೆ ಔಷಧಿ. ಸೊ ಅದು ನಿಮಗೆ ತಿಳಿದಿರಲಿ. ಸೊ ಹಾಗಾಗಿ ಈಗ ನಾನು ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಸೊ ಅದ್ರ ಜೊತೆಗೆ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಲಿನ್ ಆಮ್ಲ ಜೊತೆಗೆ ಲಿಂಡನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾರೆ. ನಾನು ಟೂ ಟೈಮ್ಸ್ ಓನ್ಲಿ ಲಿಂಡನ್, ಈಗ ಈ ಇವಾಗ ಆಮ್ಲ ಮಾಡ್ಕೊಂಡಿದ್ದೀನಿ ಮೂರು ಕ್ಯಾನ್ಗೆ. ಸ್ವಲ್ಪ ಶಾರ್ಟೇಜ್ ಏನಾದ್ರು ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಲಿಂಡನ್ನ ಮಿಕ್ಸ್ ಮಾಡಿಕೊಂಡು ಸೊ ನೆಕ್ಸ್ಟು ಲಾಸ್ಟ್ ಕ್ಯಾನ್ಗೆ ಸ್ಪ್ರೇ ಮಾಡ್ತೀನಿ ಅಷ್ಟೇ. ಇದು ನನ್ನ ಪ್ಲ್ಯಾನಿಂಗ್ ಇವತ್ತಿಗಿರೋದು. ಈ ಸ್ಪ್ರೇ ಆದ ನಂತರ ಇವತ್ತಾಗಲ್ಲ, ಸೊ ಇನ್ನೂ ಒನ್ ಆರ್ ಟೂ ಡೇಸ್ ಅಷ್ಟು ಅಥವಾ ತ್ರೀ ಡೇಸ್ ಬಿಟ್ಟು ಹಳ ಕೂಡ ಜಾಸ್ತಿ ಇದೆ. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ಜಾಸ್ತಿ ಹಳ ಇದೆ. ಸೊ ಅದಕ್ಕೇನು ಮಾಡಬೇಕು ಅಂತ ಹೇಳಿದ್ರೆ ಕಾವಲೆಗಳಲ್ಲಿ ಮೇಲೆ ಸಾಯುವಂತಹ ಔಷಧಿ ಸಿಗುತ್ತೆ. ಸೊ ಆ ಒಂದು ಸ್ಪ್ರೇ ಕೂಡ ಇದೆ. ಸೊ ಇದಾದ ನಂತರ ಅದನ್ನು ಮಾಡ್ತೀನಿ. ಫಸ್ಟ್ ಆಮ್ಲ ಮಾಡಿಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಹಸಿರುಳಗಳು ಕಂದುಗಳು ಬಲಿತಾ ಇದ್ದಾವೆ, ಆದರೂ ಕೂಡ ಅವು ಅದ್ರ ಬಿಡಲ್ಲ, ಅವು ಹಸಿರುಳಗಳು, ಅದ್ರ ಪ್ರತಾಪ ಜಾಸ್ತಿ ಇದೆ. ಸೊ ಹಾಗಾಗಿ ಅವುಗಳನ್ನ ನಾವು ಈಗ ಫಸ್ಟ್ ಕಂಟ್ರೋಲಿಗೆ ತಗೋಬೇಕು ಆಮ್ಲ ಜೊತೆಗೆ. ಸೊ ಅದು ನೆಕ್ಸ್ಟ್ ನಾನು ಹಳವನ್ನು ಸಾಯಿಸೋದಕ್ಕೆ ಟ್ರೈ ಮಾಡ್ತೀನಿ.
ನಾನೀಗ ಅರ್ಲಿ ಮಾರ್ನಿಂಗ್ ಮನೆಗೆ ಬಂದಿರೋದು. ಸೊ ಇಲ್ಲಿ ಅರ್ಲಿ ಮಾರ್ನಿಂಗ್ ಆ್ಯಕ್ಚುಲಿ ಆಗಿ ಆ್ಯಕ್ಚುಲಾಗಿ ಹೊಡಿಬಾರ್ದು ಅಂತ ಹೇಳ್ತಾರೆ. ಅರ್ಲಿ ಅಂತೇಳಿದ್ರೆ ನಾನು six thirty seven o'clock ಈಗ ಹೆಚ್ಚು ಕಡಿಮೆ. ಸೊ ಇಷ್ಟು ಬೇಗ ಹೊಡಿಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಹಿವ ಬಿದ್ದಿರುತ್ತೆ. ಸೊ ಆ ಹಿವದ ಹನಿಗಳಿರುತ್ತೆ. ಆ ಹನಿಗಳ ಮೇಲೆ ಈ ಒಂದು ಸ್ಪ್ರೇ ಬಿದ್ದ ಬಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಹನಿಗಳ ಜೊತೆಗೇ ಇಳಿದು ಹೋಗ್ಬಿಡುತ್ತೆ ಕೆಳಗಡೆ. ಸೊ ಹಾಗಾಗಿ ಅದು ಆ ಥರ ಮಾಡಬಾರ್ದು ಅಂತಾರೆ. ಸೊ ನನಗೆ ಟೈಮ್ ಇಲ್ಲ ಇವಾಗ. ಇದಾದಮೇಲೆ ಈ ಕೆಲಸ ಆದಮೇಲೆ ಜೋಳ ಹಾಕುವಂಥ ಒಂದು ಕಾರ್ಯಕ್ರಮ ಇದೆ. ಸೊ ಅದಾಗಬೇಕು ಅಂತ ಹೇಳಿದ್ರೆ ಇದನ್ನು ಈಗ ಪಟ್ ಬೇಗ ಮುಗಿಸ್ಬೇಕು. ಸೊ ನೋ ಟೈಮ್. ಹಾಗಾಗಿ ಎಫೆಕ್ಟ್ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ, ಹಿವ ಬಿದ್ದಾಗ, ಹಿವ ಇದ್ದಾಗ ಒಂದು ಏಯ್ಟಿ ಪರ್ಸೆಂಟ್ ಎಫೆಕ್ಟ್ ಆಗ್ಬೋದು. ಹಿವ ಇಲ್ಲದೆ ಇರುವಾಗ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಅಂತ ನಾನು ಅನ್ಕೋತೀನಿ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಾನೇನು ಈಗ ಅಂತೇಳಿದ್ರೆ ಟೈಮ್ ಇಲ್ಲದೆ ಇರೋದ್ರಿಂದ ಏಯ್ಟಿ ಪರ್ಸೆಂಟ್ ಎಫೆಕ್ಟ್ಸ್ ಸಾಕು ನನಗೆ ಈಗ ಸದ್ಯದ ಪರಿಸ್ಥಿತಿಗೆ. ಸೊ ಹಾಗಾಗಿ ಇವಾಗ ನಾನು ಸ್ಪ್ರೇ ಮಾಡಲೇಬೇಕಾದಂಥ ಅನಿವಾರ್ಯ. ಎಸ್, ಮಾಡ್ತೀನಿ. ಹಿವ ಇದೆ ನೋಡಿ, ನಮ್ಮ ಪ್ಯಾಂಟೆಲ್ಲ ಆಲ್ಮೋಸ್ಟ್ ನೆನೀತಾ ಇದೆ, ಆದರೂ ಏನು ಮಾಡೋಕ್ಕಾಗಲ್ಲ. ಸೊ ಸ್ಪ್ರೇ ಮಾಡಲೇಬೇಕು, ಮಾಡ್ತೀನಿ. ಆ್ಯಂಡ್ ಎಂತೇಳಿದ್ರೆ ನೋಡಿ ಇಲ್ಲಿ ಹಳ ಕೂಡ ಜಾಸ್ತಿ ಇದೆ ಇಲ್ಲಿ ಕಾಲುವೆಗಳಲ್ಲಿ. ಸೊ ಹಳನೂ ನೋಡ್ತಾ ಇದ್ದೀರಾ ನೀವು. ಸೊ ಆ ಹಳಗೆ ನೆಕ್ಸ್ಟು ಅದಕ್ಕೆ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತೇಳಿ ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ.
ಹ್ಞೂ
ಅದು ಆ ಥರ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ಸುಣ್ಣ ಹಾಕಿದ್ದೆ ಕೆಲವೊಂದು ಭಾಗಗಳಲ್ಲಿ ಸ್ವಲ್ಪ ಏನೋ ಎಲ್ಲೋ ಬಂದಿತ್ತು ಅಂತೇಳಿ.
ಮೂರನ್ನೂ ಆನ್ ಮಾಡ್ಕೊಳ್ಳಿ, ಮೂರನ್ನೂ. ಹ್ಞೂ
ಅದು ಕೊಳೆ ರೋಗ ಅಲ್ಲ ಅಂತ ಅನ್ಕೋತೀನಿ. ಸುಣ್ಣ ಹಾಕಿದ್ದೆ. ಸೊ ಅಲ್ಲಿಗೆ ಕಂಟ್ರೋಲ್ ಆಗಿದೆ ಅದು.
ಆಮೇಲೆ ಎಲ್ಲನೂ ಆನ್ ಮಾಡಿ, ಅದು ಲೈಟೆಲ್ಲ
ನಾನು ಮತ್ತೆ ಬೇರೆ ಯಾವುದೇ ಔಷಧಿಯನ್ನು ಕೂಡ ನಾನು ಸಿಂಪಡಣೆ ಮಾಡಿಲ್ಲ.
ಫುಲ್ ಪ್ರಚಾರ ಬರ್ತದೆ.
ನಾನು ಸ್ಪ್ರೇ ಮಾಡಿರೋದು ಅಂತೇಳಿದ್ರೆ ಶುಂಠಿ ಹಾಕಿದಾಗಿಂದ ಲಿಂಡನ್ ಬಿಟ್ಟರೆ ಆಮ್ಲ ಇಷ್ಟೇ ಮಾಡಿರೋದು. ಡೆವಲಪ್ಮೆಂಟ್ಗೆ ಅದು ಇದು ಆಳು ಮುಳ್ಳು ಹತ್ತೊಂಬತ್ತು ಅಂತ ಹೇಳ್ತಾರೆ. ಸೊ ಅದು ಯಾವುದೂ ನಾನು ಮಾಡಿಲ್ಲ, ಇಷ್ಟೇ ಮಾಡಿರೋದು. ಜೊತೆಗೆ ಗೊಬ್ಬರ ಸಂಪೂರ್ಣ ಅಷ್ಟೇ. First time D D A P ಹಾಕಿದ್ದೆ. ಸೊ ಇಷ್ಟೇ ಹಾಕಿರೋದು. ಸೊ ಇಷ್ಟೇ ನಾನು ಕಂಟ್ರೋಲ್ ಮಾಡ್ತಾ ಇರೋದು ಶುಂಠಿನಲ್ಲಿ. ಅದರ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸಾವಿರ ಜನ ಸಾವಿರ ಥರ ಔಷಧಿಯನ್ನು ಹೇಳ್ತಾರೆ. ಸೊ ಅದನ್ನೆಲ್ಲ ತಲೆಗೆ ಹಾಕೊಂಡ್ಬಿಟ್ರೆ ಶುಂಠಿ ಬೆಳೆಯೋಕ್ಕಾಗಲ್ಲ. ಸೊ ನಮ್ದೇನು ಕೆಲಸಗಳಿದೆ ಆ ಥರ ಮಾಡ್ತಾ ಇರಬೇಕು, ಹೋಗ್ತಾ ಇರಬೇಕಷ್ಟೆ. ಅಲ್ಲಿ ಶುಂಠಿ ಕಾಲುವೆ ನೋಡಿ, ನಾನು ಬರ್ತಾ ಇರೋದು ಹತ್ತತ್ರ ನನ್ನ ಸೊಂಟದ ಹತ್ರ ಬಂದ್ಬಿಟ್ಟಿದೆ. ಯಾಕೆಂತೇಳಿದ್ರೆ ನಾವು ಕಾಲುವೆಯನ್ನು ಕೆಳಗೆ ಇಳಿಸ್ತಾ ಇದ್ವಿ. ಬೆಡ್ ಬೆಡ್ ಏನು ಮಾಡ್ತಾ ಇದ್ದೀನಿ, ಹೈಟ್ ಮಾಡಿಸ್ತಾ ಇದ್ದೀನಿ. ಸೊ ಅದು ಇನ್ನೂ ಕೊಡ್ತಾ ಕೊಡ್ತಾ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಫುಲ್ ಡೌನ್ಗೆ ಹೋಗ್ಬಿಡ್ತೀವಿ. ಆವಾಗ ಶುಂಠಿ ಫುಲ್ ಹೈಟಾಗಿ ಕಾಣುತ್ತೆ. ಸೊ ಆವಾಗ ಮೇಯ್ನ್ಲಿ ಏನು ಅಂತೇಳಿದ್ರೆ, ಮಳೆ ಕಡಿಮೆ ಆದರೆ ರೋಗಗಳು ಶುಂಠಿಗೆ ಕಡಿಮೆ ಆಗ್ತಾ ಹೋಗುತ್ತೆ ಆಟೋಮೆಟಿಕ್ಕಾಗಿ. ಮಳೆ ಏನಾದರೂ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನೀವು ಎಷ್ಟೇ ಔಷಧಿ ಹೊಡೀಲಿ, ಏನೇ ಸಿಂಪಡಣೆ ಮಾಡಿ, ಏನೇ ಮಾಡಿ, ಅದರ ಸ್ವಲ್ಪ ಕಂಟ್ರೋಲಿಗೆ ತಗೊಳ್ಳೋದು ಕಷ್ಟನೇ. ಇದು ನನಗೆ ಅನುಭವದ ಮಾತಿದು. ಸೊ ನೀವೇನಂತೀರಾ ಕಾಮೆಂಟ್ ಮಾಡಿ. ಸೊ ಹಾಗಾಗಿ ಸ್ಪ್ರೇ ಮಿಷಿನ್ ನೋಡಿ ಹೆವಿ ಸ್ಪೀಡ್ ಇದೆ, ಬೇಗ ಬೇಗ ಹೊಡ್ಕೊಂಡು ಹೋಗ್ಬೋದು. ಆದರೂ ಕೂಡ ಶುಂಠಿ ಕೆಲವು ಕಡೆ ದಟ್ಟವಾಗಿರೋದ್ರಿಂದ ಸ್ವಲ್ಪ ಸ್ಲೋ ಆಗುತ್ತೆ. ಸೊ ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಹೇಳಿದ್ರೆ, ನಾನು ಈಗ two times already bed side ಕಟ್ಟಿರುವಂಥದ್ದು two times ಆಗಿದೆ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿದ್ರೆ, ಇದು ಸರಿಯಾದ ಸಮಯ, ಮಳೆ ಕೂಡ ಕಡಿಮೆ ಇದೆ, ಮಣ್ಣನ್ನು ಹುಡಿ ಹುಡಿ ಮಾಡಿಕೊಂಡು ಮಿಡ್ಲಿಗೆ ಎರಚಬೇಕು. ಮಿಡ್ಲಿಗೆ ಎರಚಿದ್ರೆ ಆವಾಗ ಬೆಡ್ಡು ಒಂದೇ ಈಕ್ವಲ್ ಆಗುತ್ತೆ. ಈಗ ಸೈಡ್ ಕಟ್ಟಿರೋದ್ರಿಂದ ಮಿಡ್ಲಲ್ಲಿ ಸ್ವಲ್ಪ ತಗ್ಗಿರುತ್ತೆ, ಅಂದರೆ ಸ್ವಲ್ಪ ಡೌನ್ ಇರುವಂಥ ಪ್ಲೇಸ್ ಇರುತ್ತೆ. ಸೊ ಮಳೆ ಬಂದಾಗ ಅಲ್ಲಿ ನೀರು ನಿಲ್ಲುವಂಥ ಚಾನ್ಸಸ್ ಇರುತ್ತೆ. ಮತ್ತು ಮಳೆಗೆ ಶುಂಠಿ ಬಿಡೋದಕ್ಕೆ ಅವಕಾಶ ಸಿಗ್ತಿರೋಲ್ಲ, ಮಣ್ಣು ಬೇಕು ಅದಕ್ಕೆ. ಸೊ ಹಾಗಾಗಿ ನೀವು ನೆಕ್ಸ್ಟ್ ಟೈಮ್ ಏನು ಮಾಡಬೇಕು ಅಂತೇಳಿದ್ರೆ, ಮಿಡ್ಲಿಗೆ ಮಿಡ್ಲಿಗೆ ಮಣ್ಣನ್ನು ಎರಚಬೇಕು ನೆಕ್ಸ್ಟು. ಇನ್ನು ನೆಕ್ಸ್ಟು ಏನು ಸೈಡ್ ಕಟ್ಟೋ ಏನು ಹೋಗುವಂಥ ಪರಿಸ್ಥಿತಿ ಇರೋದಿಲ್ಲ, ಮಿಡ್ಲಿಗೆ ಮಣ್ಣು ಎರಚಬೇಕಾಗತ್ತೆ. ಅದೇ ನಾನು ಹೇಳ್ದ ಹಾಗೆ ಕಾಲುವೆ ಮಧ್ಯಭಾಗದಲ್ಲಿರುವಂಥದ್ದು ಸ್ಪ್ರೇ ಮಾಡಿ ಅದನ್ನು ಸಾಯಿಸ್ಬೋದು ಹಳನ. ಆದರೆ ಶುಂಠಿ ಬೆಡ್ ಒಳಗಡೆ ಇರುವಂಥ ಹಳನ ಕೈಯಿಂದ ಕಿತ್ಕೊಳ್ಳೇಬೇಕು. ಸೊ ಅದು ಅದೊಂದು ದಿನ ನಮಗೆ ಕೆಲಸ ಹಿಡ್ದೇ ಹಿಡಿಯುತ್ತೆ. ಸೊ ಹಾಗಾಗಿ ಸೊ ನೆಕ್ಸ್ಟ್ ಇದು ಲಾಸ್ಟ್ can ಅಂತೇಳಿದ್ರೆ ಇದು ಫೈನಲ್ ನಾನು ಹೊಡಿತಾ ಇರೋದು. ಸೊ ಇದಕ್ಕೆ ನನಗೆ ಏನು ಈಗ ಆಮ್ಲ ಏನು ಮಿಕ್ಸ್ ಮಾಡ್ಕೊಂಡಿದ್ದೆ ಅದು ಮೂರು ಕ್ಯಾನ್ಗೆ ಆಗಿದೆ, ಮೂರು ಕ್ಯಾನ್ಗಾಯಿತು. ಸೊ ಲಾಸ್ಟ್ can ಇನ್ನೊಂದು ಕ್ಯಾನು ನಾಲ್ಕು ಕ್ಯಾನ್ ಬೇಕಾದಂತ ಬೇಕಾಯಿತು. ಸೊ ಹಾಗಾಗಿ ಏನು ಮಾಡಿದೆ ಅಂತೇಳಿದ್ರೆ, ಲಿಂಡನ್ನು ಮತ್ತು ಆಮ್ಲ ಸ್ವಲ್ಪ ಉಳೀತು, ಔಷಧಿ ಮಿಕ್ಸ್ ಮಿಕ್ಸ್ ಮಾಡಿರೋದು ಸ್ವಲ್ಪನೇ ಉಳೀತು. ಸೊ ಅದೆರಡನ್ನೂ ಸೇರಿಸಿ ಒಂದು ಕ್ಯಾನ್ ಮಾಡಿಕೊಂಡು ಈಗ ಲಾಸ್ಟ್ ಫೈನಲ್ ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ಎನಿವೇಸ್, ವಿಡಿಯೋ ಇಷ್ಟ ಆಯ್ತಲ್ಲ, ಸೊ ಏನು ಮಾಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you, keep watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.